ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Muttinantha Mathu ಸ್ಟುಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ನಾನು ಹೋಗ್ಬೇಕಾದ್ರೆ ಇಲ್ಲಿ ಒಂದು ಶಾಪ್ ಇನಾಗ್ರೇಟ್ ಆಗ್ತಾಯಿತ್ತು, ನೋಡಿದೆ. ನನ್ನನ್ನು ಕರೆದ್ರು ಅವರು ಪ್ರೀತಿಯಿಂದ. ಹಾಗೆ ನಾನು ಕೂಡ ನೋಡಿ ತುಂಬ ಖುಷಿ ಆಯಿತು ಇವ್ರ ಶಾಪು. ಸೊ ನಿಮಗೂ ಕೂಡ ತೋರಿಸೋಣ ಅಂತ ಬಂದೆ. ಇದು ನಿಯರ್ ಯಲಹಂಕ ನ್ಯೂ ಟೌನಲ್ಲಿ ಬರುತ್ತೆ. ನಮಗೆ ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಎಲ್ಲ ಹಾಕ್ತೀನಿ. ಏನು ಶಾಪು, ಏನಕ್ಕೆ ಇದನ್ನು ಓಪನ್ ಮಾಡಿದ್ರು, ಯಾರು ಓಪನ್ ಮಾಡಿದ್ರು, ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬನ್ನಿ, ಅವ್ರ ಹತ್ರನೇ ಮಾತಾಡಿ ಅವ್ರ ಹತ್ರನೇ ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್. ಸೌಂದರ್ ರಾಜ್ ಅಂತ ಹೇಳಿ ma'am.
Soundarya Raj, Soundar Raj.
Raj, Soundar Raj ma'am. Yes ma'am.
Okay okay. ಇದು ಈ ಶಾಪ್ ಏನು, ಏನಕ್ಕೋಸ್ಕರ ಇದನ್ನು ಓಪನ್ ಮಾಡಿದ್ದೀರಾ ಅಂತ ಹೇಳ್ಬೋದಾ?
Ma'am, first of all ಈ ಶಾಪ್ ಬಂದ್ಬಿಟ್ಟು ವಾಫಲ್ ಡ್ರೀಮ್ಸ್ ಅಂತ ಹೇಳಿ full and waffle related sir ma'am.
ಹ್ಞೂ ಹ್ಞೂ
ನಮ್ಮ ಹತ್ರ ಬಂದ್ಬಿಟ್ಟು ಈಗ ಮೋರ್ ದೆನ್ 30 ವೆರೈಟೀಸ್ ವಾಫಲ್ಸ್ ಇದೆ.
Okay.
Plus milk shake, kick shake ಇದೆ. ಈ ಸೀಸನ್ಗೋಸ್ಕರ ಲಾಂಚ್ ಮಾಡಿದ್ದೀವಿ.
ಹ್ಞೂ ಓಕೆ
ಪ್ಲಸ್ ಫ್ರೈಸ್ ಇದೆ, ಸ್ಯಾಂಡ್ವಿಚಸ್ ಇದೆ ಮ್ಯಾಮ್.
okay okay okay
so this ಇದು ಫಸ್ಟ್ ಔಟ್ಲೆಟ್ Yelahanka new ಟೌನಲ್ಲಿ ma'am. ಇದು ಗ್ಲೋಬಲ್ ಫ್ರಾಂಚೈಸಿ ಅಂಡರಲ್ಲಿ ಕ್ರೀಮ್ ಅಂಡ್ ಫಜ್ ಇದೆ, which is 40+ stores successful ಆಗಿ ರನ್ ಆಗ್ತಿದೆ.
okay
ಅದು ಅಂಡರಲ್ಲಿ ಇದು ವಾಫಲ್ ಡ್ರೀಮ್ಸ್ ಲಾಂಚ್ ಮಾಡಿದ್ದೀವಿ.
okay okay
ಇದು ಫಸ್ಟ್ ಔಟ್ಲೆಟ್. ಅದರಲ್ಲಿ ಕ್ರೀಮ್ ಅಂಡ್ ಫಜಲ್ಲಿ ನಮಗೆ ಎಲ್ಲ ಥರದ್ದಿದೆ ಮ್ಯಾಮ್. ಸಂಡೇಸು, ಶೇಕ್ಸು, ಕ್ರಿಯೇಷನ್ಸು, Cakes ಎಲ್ಲ ಇದೆ.
okay okay. ಹ್ಞೂ ಹ್ಞೂ
ವಾಫಲ್ ಡ್ರೀಮ್ಸ್ ಬಂದ್ಬಿಟ್ಟು full and full waffles.
Okay, franchise ಥರ ನೀವು?
Franchise base ma'am.
Okay.
Investment ಆಗಲಿ, ನಿಮಗೆ ಫ್ರಾಂಚೈಸಿ ಫೀಸ್ ಆಗಲಿ, ಇದರಲ್ಲಿ ನಿಮಗೆ ರೀಸನಬಲ್ ಆಗಿರುತ್ತೆ, ಕಮ್ಮಿ ಆಗಿರುತ್ತೆ.
ಹ್ಞೂ ಓಕೆ. ಯಾಕೆ ನೀವು ಯಲಹಂಕ ನ್ಯೂ ಟೌನ್ನ ಚೂಸ್ ಮಾಡಿದ್ರಿ ಅಂತ?
ಯಲಹಂಕ ನ್ಯೂ ಟೌನ್ ಆ್ಯಕ್ಚುಲಿ ಇದು ರೆಸಿಡೆನ್ಸಿ ಏರಿಯಾ ಆಗಿರೋದ್ರಿಂದ, ಇಲ್ಲಿ ಸ್ಟೂಡೆಂಟ್ಸು, ಕಾಲೇಜು ಎಲ್ಲ ಇರೋದ್ರಿಂದ ಮ್ಯಾಮ್, ಈ ಸ್ವಲ್ಪ ಬಿಸ್ನೆಸ್ ಆಗುತ್ತೆ ಅಂತ ಹೇಳಿ ಐಡಿಯಾದಲ್ಲಿ ನಾವು ಓಪನ್ ಮಾಡಿದ್ವಿ.
ಓಕೆ.
ಇದು ಫೌಂಡರ್ ಯಾರು?
ಈ ಫೌಂಡರ್ ಬಂದ್ಬಿಟ್ಟು ನಾವೇ ma'am, like GFA, Global Franchisee Architects, which is Cream and Fudge ಅಂಡರಲ್ಲಿ ಬರೋದ್ರಿಂದ.
okay okay ಹಾಂ ಓಕೆ
ಇದು ಫೌಂಡರ್ ಬಂದ್ಬಿಟ್ಟು, ಇದು ಆ್ಯಕ್ಚುಲಿ ಕ್ರೀಮ್ ಅಂಡ್ ಫಜ್ founder ಬಂದ್ಬಿಟ್ಟು ಇದು Bangkok, Thailand brand.
Okay okay.
Yes ma'am.
ಇದು ಅಂದರೆ ಸ್ಯಾಂಡ್ವಿಚಸ್ಸು ಮತ್ತು ಇನ್ನೇನೇನು ಸಿಗತ್ತೆ ನಿಮ್ಮ ಹತ್ರ?
Main waffles ma'am, Belgium waffles.
Waffles. Okay
Next milk shake, thick shake ಇದೆ.
ಓಕೆ
ಅದಾದಮೇಲೆ ಸ್ಕೂಪ್ಸ್ ಇದೆ ಇಲ್ಲಿ.
ಓಕೆ
ಅದಾದಮೇಲೆ ಸ್ಯಾಂಡ್ವಿಚ್ ಆ್ಯಂಡ್ ಫ್ರೈಸ್ ಇದೆ ಮ್ಯಾಮ್.
ಓಕೆ.
ಫ್ರೈಸಲ್ಲಿ
ಇದು first franchise in Bangalore?
Bangalore ma'am, first franchisee, first outlet.
Okay okay, first outlet. ಮುಂಚೆ ಎಲ್ಲಿತ್ತದು? ಚೆನ್ನೈಲಿದೆಯಾ?
ಇದು first outlet ma'am.
Okay,
Cream and Fudge ನಮಗೆ ಪ್ಯಾನ್ ಇಂಡಿಯಾದಲ್ಲಿದೆ ಮ್ಯಾಮ್.
ಪ್ಯಾನ್ ಇಂಡಿಯಾದಲ್ಲಿದೆ. ಓಕೆ, ನಮ್ಮ ಗ್ರಾಹಕರಿಗೆ ನೀವೇನಾದರೂ ಹೇಳಬೇಕು ಅಂತಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇವತ್ತು ಓಪನಿಂಗು ನಿಮ್ಮದು ಇದು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
Yes ma'am. ಗ್ರ್ಯಾಂಡ್ ಓಪನಿಂಗ್ ಯಲಹಂಕ ನ್ಯೂಟೌನಲ್ಲಿ ma'am. Buy one get one ಇದೆ. ಎನಿ ವಾಫಲ್ ಮ್ಯಾಮ್, ಏನೇ ತೊಗೊಂಡ್ರು ಬೈ ಒನ್ ಗೆಟ್ ಒನ್ ಇದೆ. ಟಿಲ್ ಒನ್ ವೀಕ್ ಇರುತ್ತೆ. ಬನ್ನಿ, ಎಕ್ಸ್ಪ್ಲೋರ್ ಮಾಡಿ.
ಓಕೆ
ಟೇಸ್ಟ್ ಬಂದ್ಬಿಟ್ಟು ಎಲ್ಲನೂ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮ್ಯಾಮ್.
ಓಕೆ
ಪ್ರೀಮಿಕ್ಸ್ ಆಗಿರಲಿ, ಫಿಲ್ಲಿಂಗ್ ಆಗಿರಲಿ, ಎಲ್ಲನೂ ನಮ್ಮದು ಓನ್ ಫ್ಯಾಕ್ಟ್ರಿ ಇದೆ ಮಾಗಡಿ ರೋಡಲ್ಲಿ.
ಹ್ಞೂ ಹ್ಞೂ
ನಾವೇ ಎಲ್ಲನೂ ಪ್ರೊಡಕ್ಷನ್ ಮಾಡ್ತೀವಿ. ಸೊ ಟೇಸ್ಟ್ ಬಂದ್ಬಿಟ್ಟು ನಿಮಗೆ ಕಂಪೇರ್ ಟು ಅದರ್ ಬ್ರ್ಯಾಂಡ್ಸಲ್ಲಿ ನಿಮಗೆ ಇಲ್ಲಿ ಫೀಲ್ ಬೇರೆ ಥರ ಟೇಸ್ಟ್ ಮಾಡ್ಬೋದು.
ಓಕೆ ಓಕೆ, ಯಾಕೆ ಯುನೀಕ್ ಅಂತ ನೀವು ಹೇಳ್ಕೊಳ್ತೀರಾ ನಿಮ್ಮ ಪ್ರಾಡಕ್ಟ್ನ ಅಂತ, ಅದ್ರ ಬಗ್ಗೆ ಹೇಳ್ಬೋದಾ?
ಓನ್ Manufacturing ಮಾಡೋದ್ರಿಂದ, Yes ma'am, own manufacturing ಮಾಡೋದ್ರಿಂದ ವಿನೋದ ಆ್ಯಕ್ಚುಲ್ ಟೇಸ್ಟ್ ಮ್ಯಾಮ್, ಏನಿದೆ, ಟೇಸ್ಟ್ ಹೆಂಗಿದೆ ಅಂತ ಹೇಳಿ ಕಂಪೇರ್ ಮಾಡಿರ್ತೀವಿ ಬೇರೆ ಬ್ರ್ಯಾಂಡ್ಸಲ್ಲಿ.
Own manufacture. okay, ಹಾಂ, ಓಕೆ ಓಕೆ ಹ್ಞೂ
ಸೊ ನಮ್ಮದು ನಾವು ಸ್ಟ್ರಾಂಗ್ ಆಗಿ ಹೇಳ್ಬೋದು.
Okay Okay okay.
yes ma'am.
ಮತ್ತು ಅಂದರೆ ವೀಕ್ಲಿ ಆಫ್ ಆ ಥರ ಏನಾರು ಇದೆಯಾ ನಿಮ್ಮದು?
ಇಲ್ಲ ಮ್ಯಾಮ್, 365 days running ಇದೆ.
running ಇರುತ್ತೆ. ಓಕೆ, ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರು ಮತ್ತು ನಿಮ್ಮ ಒಂದು ಏನು ಅಡ್ರೆಸ್ ಎಲ್ಲ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ರೆ, ನೀವು ಆನ್ಲೈನ್ ಪ್ರಾಡಕ್ಟ್ಸ್ ಏನಾದರೂ ನೀವು ಕೊಡ್ತಾ ಇದ್ದೀರಾ?
Sure.
ಯಾಕಂದರೆ ಸ್ವಿಗ್ಗಿ ಹಾಗೆ ಏನಾದ್ರು ಇದೆಯಾ?
Yes ma'am, Swiggy and Zomato onboarding process ಆಗ್ತಾಯಿದೆ.
ಓಕೆ
ಇನ್ನೂ ಒಂದು ಒನ್ ವೀಕಲ್ಲಿ ಅದು ಆನ್ಬೋರ್ಡ್ ಆಗ್ಬಿಡುತ್ತೆ ma'am.
okay
So will come up with, ಅದರಲ್ಲೂ ನಮಗೆ ಆಫರ್ಸ್ ಇರುತ್ತೆ ma'am, like 50% off, buy one get one, ಆ ಥರ ಆಫರ್ಸ್ ಕೊಡೋಣ ಅಂತ ಪ್ಲಾನ್ ಇದೆ ಮ್ಯಾಮ್.
ಓಕೆ, ಸೊ ಪ್ಲ್ಯಾನ್ ಇದೆ. ಸೊ ಇವತ್ತೇ ಓಪನ್ ಮಾಡಿರೋದು ಇದು ಹಾಗಾದ್ರೆ ಶಾಪು.
ಪ್ಲಾನ್ ಇದೆ ಮ್ಯಾಮ್. ಎಸ್ ಮ್ಯಾಮ್, ಇವತ್ತು.
ನಾನೇ ಫಸ್ಟ್ ಗೆಸ್ಟ್ ಅನ್ಸುತ್ತೆ, <laughs> ಗೊತ್ತಿಲ್ಲ.
Yes ma'am.
ಬಟ್ ನಿಮ್ಮ ಒಂದು ಶಾಪ್ ನೀವೇನು ಅಂದ್ಕೊಂಡು ಇದನ್ನು ಓಪನ್ ಮಾಡಿದ್ದೀರಾ ಅಂದರೆ ಒಂದು ಗ್ರೋತ್ ಆಗಿರ್ಬೋದು, ನಿಮ್ಮ ಮುಂದೆ ಫ್ಯೂಚರ್ ಆಗಿರ್ಬೋದು, ನಿಮ್ಮ ಶಾಪ್ ಬಗ್ಗೆ ಹುಡ್ಕೊಂಡು ಬರೋ ಥರ ಆಗಲಿ ಅಂತಂದ್ಬಿಟ್ಟು ನನ್ನ ಹಾರೈಕೆ ನಿಮಗೆ.
Thank you ma'am.
ಪ್ರತಿಯೊಬ್ಬರು ಗ್ರಾಹಕರು ನಿಮ್ಮ ಹತ್ರ ಬಂದು ನಿಮ್ಮ ಒಂದು ಏನು ಪ್ರಾಡಕ್ಟ್ಸ್ನ ಟೇಸ್ಟ್ ಮಾಡಿಬಿಟ್ಟು ಅವರು ಮತ್ತೆ ನಿಮ್ಮನ್ನು ಹುಡ್ಕೊಂಡು ಬರೋ ಥರ ಆಗಲಿ ಅಂತ ನನ್ನ ಒಂದು ಶುಭ ಹಾರೈಕೆ ನಿಮಗೆ.
Thank you ma'am. Thank you.
ನಿಮ್ಮ ಈ ಹೊಸ ಒಂದು ಶಾಪಲ್ಲಿ ಬರ್ತಕ್ಕಂಥ ಗ್ರಾಹಕರಿಗೆ ನೀವು ನಿಮ್ಮದೇ ಆದಕ್ಕಂಥ ಒಂದು ಬ್ರ್ಯಾಂಡನ್ನ ಕ್ರಿಯೇಟ್ ಮಾಡಿಬಿಟ್ಟು ನೀವು ಅದನ್ನು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಹೊರಟಿರ್ತಕ್ಕಂಥ ಒಂದು ಯುವ ಜನತೆ ನೀವೆಲ್ಲ. ದೇವರು ನಿಮಗೆ ಕೈ ಬಿಡದೆ ನಿಮ್ಮ ಒಂದು ಶಾಪಲ್ಲಿ ತುಂಬ ಚೆನ್ನಾಗಿ ನಿಮ್ಮ ಪ್ರೋಗ್ರೆಸ್ ಆಗಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಕೇಳ್ಕೊಳ್ತೀನಿ.
Thank you ma'am.
ಧನ್ಯವಾದ ಇಷ್ಟೊತ್ತು ನೀವು ನನ್ನ ಜೊತೆಲಿ ಮಾತಾಡೋದಕ್ಕೆ, ನಿಮ್ಮ ಶಾಪ್ ಬಗ್ಗೆ ಹಂಚ್ಕೊಂಡಿದ್ದಕ್ಕೆ.
Thank you, thank you,
Thank you.
thank you ma'am. Thank you.
ನಿಮ್ ಶಾಪ್ ಓಪನಿಂಗ್ ಇವತ್ತು, ಯಾಕೆ ಡೊಳ್ಳು ಕುಣಿತನ ಆಯ್ಕೆ ಮಾಡ್ಕೊಂಡ್ರಿ ಅಂತ?
Why? Because no, for Karnataka people, no, they prefer more of Kannada style. So that is why we always, wherever we open a store in Bangalore, we always keep Dollu Kunitha as our no, opening ceremony. Yeah.
So ನಿಮ್ಗೆ ಇದು ತುಂಬಾ ಖುಷಿ ಕೊಟ್ಟಿತ್ತಾ ಇವ್ರು ಮಾಡಿರ್ತಕ್ಕಂಥ act?
Yeah. Because now this is like our lucky this thing. So whenever we have a new store opening, we always keep them as the opening ceremony.
oh nice.
Yeah.
Okay, ಅಂದ್ರೆ ಪ್ರತಿ ಸಲನೂ ನಿಮ್ಮ ಶಾಪ್ ಓಪನ್ ಆದಾಗ ಇವರನ್ನ ನೀವು ಅಪ್ರೋಚ್ ಮಾಡಿ ಡೊಳ್ಳು ಕುಣಿತಾನೆ ನೀವು ಮಾಡಿಸ್ತೀರಾ?
Yes.
ಓ, ಇದೊಂದು ಒಳ್ಳೆ ಒಂದು ಸಂಗತಿ ನಿಮ್ಮ ತಿಳ್ಕೊಂಡಿರತಕ್ಕಂಥದ್ದು.
Yes.
ಧನ್ಯವಾದ ಸರ್. ನಮ್ಮ ಸಂಸ್ಕೃತಿನ, ನಮ್ಮ ಒಂದು ಕಲೆನ ನೀವು ಶಾಪ್ ಓಪನಿಂಗ್ ಅಲ್ಲೂ ಕೂಡ ನೀವು ತೋರಿಸ್ತಾ ಇದ್ದೀರಾ ಅಂತಂದ್ರೆ ನಾವು ಅದನ್ನ ಖುಷಿ ಪಡ್ಬೇಕು.
Thank you.
ನಿಮ್ಮಂತವ್ರು 10 ಕಲಾವಿದರು ಉಟ್ಕೊಂಡ್ರು ನಮ್ಮ ಡೊಳ್ಳು ಕಲಾವಿದರಿಗೆ ತುಂಬಾ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಅವ್ರು ಮಾಡ್ತಿರೋ ಕೆಲ್ಸಕ್ಕೆ ಇನ್ನೂ ಹುಮ್ಮಸ್ ಬರತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
Sure. Sure.
ಧನ್ಯವಾದಗಳು.
Thank you. Thank you. Thank you.